ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿಂದ ಒಬ್ಬ ಬಡ ಮಕ್ಕಳಿಗೆ, ಬಡ ಹೆಣ್ಮಕ್ಳಿಗೆ ಒಂದು ಗಂಡ ಮಗ ಹುಟ್ಟಿದಂಗೆ ಆಗೈತಿ.
ಅಭಿವೃದ್ಧಿ ಪರ ಅಂತಂದ್ರೆ ಚರಂತಿಮಠ ಅವರು ಬರ್ತಾರೆ ಈ ಸತ. ಯಾವ ರಾಜ್ಯ ಸರ್ಕಾರ ಬಂದು ಕುಂತ್ರು ಕೂಡ ಅಭಿವೃದ್ಧಿ ಕೆಲಸ ನೋಡಿದರೆ ಚರಂತಿಮಠರು ಬರಬೇಕು, ಅವರೇ
ಬರ್ಬೇಕಾದ್ರ ಅವ್ರವ್ರ ಹಣೆ ಬರ್ಲಿಂದ ಬರ್ತಾರೆ ಸರ್.
ಈಗ ಹಂಗಾರೆ ನಾವು ಓಟು ಹಾಕೋದು. ಸರ್, ಈಗ ಬಾಗಲಕೋಟೆ ಮತಕ್ಷೇತ್ರಕ್ಕೆ ಉಪಚುನಾವಣೆಯ ಘೋಷಣೆ ಸದ್ಯ ಸನ್ನಿಹಿತದಲ್ಲಿದೆ. ಈಗ HY ಮೇಟಿ ಅವರ ಮಕ್ಕಳಿಗೆ ಟಿಕೆಟ್ ಘೋಷಣೆ ಆಗುವಂತಹ ಸಾಧ್ಯತೆ ಇದೆ. ಹಾಗೆ ಬಿಜೆಪಿಯಲ್ಲಿ ಸಹ ಚರಂತಿ ಮಠರಿಗೆ ಘೋಷಣೆ ಆಗುವಂತಹ ಸನ್ನಿಹಿತ ಇದೆ ಸರ್. ಏನು ಹೇಳ್ತೀರಿ ಸರ್, ಈ aminagad ಪಟ್ಟಣ ಅಭಿವೃದ್ಧಿ ಹೊಂದಬೇಕಾದ್ರೆ ಯಾವ ಪಕ್ಷ ಬಂದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು?
HY ಮೇಟಿ ಅವರು aminagad ಕ್ಕೆ ಅಭಿವೃದ್ಧಿ ಕೆಲಸ ಕಡಿಮೆ ಮಾಡಿದ್ದಾರೆ. ಹೀಗಾಗಿ aminagad BJP ಮೊನ್ನೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಲೀಡ್ ಆಗಿದೆ. ಆದರೆ ಬೈ ಎಲೆಕ್ಷನಲ್ಲಿ BJPನೇ ಲೀಡ್ ಆಗೋದು, ಗೆಲ್ಲೋದು ಚರಂತಿಮಠ ಅವರೇ. ಹೀಗಾಗಿ ಚರಂತಿಮಠ ಅವರಿಗೆ ಜಾಸ್ತಿ ಜನ ಬೆಂಬಲ ಇದೆ.
ಸರ್ಕಾರದ ಮಟ್ಟದಲ್ಲಿ ವಿಚಾರ ಮಾಡ್ತಾ ಹೋದಾಗ ಅಥವಾ ಈ ಒಂದು ರಾಜ್ಯ ಮಟ್ಟದಲ್ಲಿ ವಿಚಾರ ಮಾಡ್ತಾ ಹೋದಾಗ ಕಾಂಗ್ರೆಸ್ ಪಕ್ಷ ಈಗ ಸದ್ಯ ಅಧಿಕಾರದಲ್ಲಿದೆ. ಪ್ರತಿಯೊಬ್ಬ ಮಂತ್ರಿ, ಪ್ರತಿಯೊಬ್ಬ MLA, ಪ್ರತಿಯೊಬ್ಬ ಉಸ್ತುವಾರಿ ಸಚಿವರು ಸಹ ಬಾಗಲಕೋಟೆಗೆ ಬಂದು ಕೂತ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಮತ್ತೆ ಕಾಂಗ್ರೆಸ್ ಮತ್ತೆ ಜಯಬೇರಿ ಬಾರಿಸುತ್ತೆ ಅನ್ನುವಂತಹ ಮಾತುಗಳಿದೆ ಸರ್. ಏನ್ ಹೇಳ್ತೀರಿ?
ನಮ್ಮ ಬಾಗಲಕೋಟೆ ಮತಕ್ಷೇತ್ರ ಯಾವಾಗಲೂ ಜಾತಿಗೆ ಬೆಂಬಲ ಕೊಟ್ಟಿಲ್ಲ. ಚರಂತಿಮಠ ಸಾಹೇಬರು 3,000 ಓಟ ಇದ್ದರು, ಅವರು 2 ಸಲ MLA ಆಗಿದ್ದಾರೆ. ಹೀಗಾಗಿ ಇಲ್ಲಿ ಅಭಿವೃದ್ಧಿ ಕೆಲಸ ನಡೆಯುತ್ತೆ. ಯಾರೇ ಮಿನಿಸ್ಟ್ರ್ ಬರಲಿ, MLA ಬರಲಿ, ಸರ್ಕಾರ ಬಂದು ಎಲೆಕ್ಷನ್ ಮಾಡಿದರು ಅವ್ರವ್ರ ಇದು ಗುಪ್ತ ಮತದಾನ ಇರೋದ್ರಿಂದ ಜನರ ಆಯ್ಕೆನೇ ಸರಿ ಇರುತ್ತೆ. ಹೀಗಾಗಿ ಈ ಸಲ ಬರೋದು ಚರಂತಿಮಠ ಸಾಹೇಬ್ರೆ.
ಅಂದ್ರೆ ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ
ಅಭಿವೃದ್ಧಿ ವಿಷಯಕ್ಕೆ ಬಂದರೆ ರಾಜ್ಯದಲ್ಲೇ ಚರಂತಿಮಠ ಸಾಹೇಬರು ನಂಬರ್ 1 ಇದ್ದಾರೆ. ಹೀಗಾಗಿ ಚರಂತಿಮಠ ಸಾಹೇಬ್ರೆ ಗೆಲ್ತಾರೆ.
ಸರ್, ಇನ್ನೊಂದು ಚರಂತಿಮಠರವ್ರ ಬಗ್ಗೆ ತಾವು ಹೋಪ್ ಇಟ್ಕೊಳ್ಳೋದ್ರಿಂದ ಮತ್ತೆ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ಚರಂತಿಮಠರವರು ಎಲ್ಲೋ ಒಂದು ಕಡೆ ಜನರನ್ನ ಅಥವಾ ಕಾರ್ಯಕರ್ತರನ್ನ ಹಚ್ಚಿಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ಎಡುತ್ತಿದ್ದಾರಾ ಹೇಗೆ ಅನ್ನೋಂತಹ ಒಂದಿಷ್ಟು ಪ್ರಶ್ನೆಗಳು ಸಹ ಈಗ ಸದ್ಯಕ್ಕೆ ಮೂಡ್ತಾ ಇದೆ. ಸೊ ಅದಕ್ಕೆ ಏನು ಹೇಳ್ತೀರಿ?
ಚರಂತಿಮಠ ಅವರು ಯಾವ ರೀತಿ ಅಂದರೆ, ರಾಜಕೀಯನ ನಿಮ್ಮ ಸ್ವಂತಕ್ಕೆ ಬಳಸಬೇಡ್ರಿ, ಅದ್ರ ಒಂದು ಪ್ರೊಫೆಷನಲ್ ತಗೋಬೇಡ್ರಿ, ನಿಮ್ಮ ನಿಮ್ಮ ವೈಯಕ್ತಿಕ ಕೆಲಸಗಳ ಜೊತೆ ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡ್ರಿ ಅಂತ ಹೇಳ್ತಾರೆ. ಅದನ್ನು ಅವ್ರು ನೇರವಾಗಿ ಹೇಳೋದ್ರಿಂದ ಜನರಲ್ಲಿ ಅದು ತಪ್ಪು ಭಾವನೆ ಅಷ್ಟೇ. ಅವ್ರು ಹೇಳೋದು ನಿಜ ಇದೆ, ಸರಿಯಾಗಿದೆ. ಜನರು ನಾವು ಅದನ್ನು ತಪ್ಪಾಗಿ ತಿಳ್ಕೊಬಾರ್ದು.
ನಮಸ್ಕಾರ, ಯಾವ ಊರ್ರೆ?
ನಾವು ಹುಲ್ಯಾಳವರು.
ಹುಲ್ಯಾಳ.
ಹ್ಞೂ ಸರ್.
ಯಾವ ಮತಕ್ಷೇತ್ರ ನಿಮ್ದು?
ನಮ್ಮ ಹುಣಗುನ್ ಮತ ಸರ್.
ಹುಣಗುಂದ ಮತಕ್ಷೇತ್ರ.
ಹ್ಞೂ ಸರ್.
ಅಂದ್ರೆ ಈಗ ಬಾಗಲಕೋಟೆ ಒಳಗೆ ಬೈ ಎಲೆಕ್ಷನ್ ನಮ್ಗೆ ಶುರು ಆಗೈತ್ರಿ ಮತ್ತೀಗ. ಅಂದ್ರೆ HY ಮೇಟಿ ಅವ್ರು ತೀರ್ಕೊಂಡ್ರಲ್ಲ, ನಿಮ್ಗೆ ಗೊತ್ತೈತಲ್ಲ. ಹಿಂಗಾಗಿ ಮನೆ ಹೋಗಿದ್ರಿ?
ಮನೆಗೆ ಹೋಗಿ ಸರ್. ಹ್ಞೂ ಸರ್.
ಓಕೆ. ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಡೆವಲಪ್ಮೆಂಟ್ ಅಂತ?
ಯಾವ್ದು ಅವ್ರವ್ರ ಹಣೆ ಬರ್ರಿ, ಅವರು ಅವ್ರು ಬರ್ಬೇಕಾದ್ರ ಅವ್ರವ್ರ ಹಣೆ ಬರ್ಲಿಂದ ಬರ್ತಾರೆ ಸರ್.
ಈಗ ಹಂಗಾರೆ ನಾವು ಓಟು ಹಾಕೋದು
ಅಲ್ಲ ಅಲ್ಲ, ನಾವು ಅವ್ರವ್ರ ಹಣೆ ಬರ್ರಿ, ನಾವು ಹಾಕೋದಕ್ಕಂತೂ ಹಾಕೋದ ಸರ್. ಒಂದು ಯಾವ್ದಕ್ಕೆ ಒತ್ತು ಒತ್ತು ಬರ್ತೀವಿ, ಅವ್ರ ಹಣೆ ಬರೋ ಅದೃಷ್ಟ ಇದ್ರೆ ಬರ್ತಾರೆ ಸರ್. ಹೌದು ಸರ್.
ಹೆಂಗ್ರಿ ಕಾಶಪ್ಪನವ್ರು ಹೆಂಗ ಅಭಿವೃದ್ಧಿ ಮಾಡ್ತಾರೆ?
ಚಲೋ ಮಾಡ್ತಾರೆ, ಚಲೋ ಚಲೋ.
ಬರ್ತಿರ್ತಾರ ಊರಿಗೆ?
ಅವ್ರಿಗೆ ಬರ್ತಾರೆ ಸರ್.
ಓಕೆ. ನಿಮ್ಮ ಜೊತೆ ಹೆಂಗೈತೆ ಒಡನಾಟ?
ಚಲೋ ಐತ್ರಿ.
ಮಾತಾಡ್ಸ್ತಾರ?
ಮಾತಾಡಿಸ್ತಾರೆ ಸರ್.
ಕೋಟೆ ಮತಕ್ಷೇತ್ರ, ಅದರಲ್ಲೂ aminagad ಪಟ್ಟಣ ಅಭಿವೃದ್ಧಿ ಹೊಂದಬೇಕಾದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು?
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಳ್ಳೆಯದು.
ಯಾಕೆ ಕಾಂಗ್ರೆಸ್ ಪಕ್ಷನ ಯಾಕೆ ಬರಬೇಕು ಅಂತ?
ಕಾಂಗ್ರೆಸ್ ಪಕ್ಷದೊಳಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ರ, ಬಸ್ ಫ್ರೀ ಮಾಡ್ರ ಮಹಿಳೆಯರಿಗೆ. ಒಬ್ಬರು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿಂದ ಒಬ್ಬ ಬಡ ಮಕ್ಕಳಿಗೆ, ಬಡ ಹೆಣ್ಮಕ್ಳಿಗೆ ಒಂದು ಗಂಡ ಮಗ ಹುಟ್ಟಿದಂಗೆ ಆಗೈತಿ ನಮ್ಮ ಕರ್ನಾಟಕದೊಳಗೆ. ತಿಂಗಳ ಕಮ್ಮಿ ಅಂದರು 500 ರೂಪಾಯಿ ಕರೆಂಟ್ ಬಿಲ್ಲು, 2,000 ರೂಪಾಯಿ, 2,500 ಆತಲ್ಲಿಗೆ 500 ರೂಪಾಯಿ ರೇಷನ್ ಕೊಡ್ತಾರ, 3,500 ರೂಪಾಯಿ ಆಯಿತು. ಪ್ರತಿ ತಿಂಗಳು 3,500 ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಕೊಡಕ್ಕೆ ಕುಂತಾರ. ಅದಕ್ಕೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಗೆ ಎಲ್ಲರೂ ಓಟ್ ಹಾಕಿ ಸಹಕಾರ ಮಾಡಿರಿ. ಕಾರಣ ಇಲ್ಲಿ HY ಮೇಟಿ ಅವ್ರ ಮಗ ಉಮೇಶ್ ಮೇಟಿ ಅವರೇ ಎಲೆಕ್ಷನ್ ಫೈನಲ್ ಆಗುತ್ತೆ ಟಿಕೆಟು, ಅವರೇ ಬರ್ತಾರೆ ಆರ್ಸಿ.
ಅಭಿವೃದ್ಧಿ ವಿಷಯದೊಳಗೆ ಚರಂತಿ ಮಠ ಫಸ್ಟ್ ಅದಾರ. ಕಾರ್ಯಕರ್ತರು ಸ್ವಲ್ಪ ಹಚ್ಕೊಳಂಗಿಲ್ಲ ಅನ್ನೋದೈತಿ, ಆದ್ರೆ ಅವ್ರೇನಂತಾರ, ಅಭಿವೃದ್ಧಿ ಕೆಲಸದ ಬಗ್ಗೆ ಕೇಳ್ರಿ. ಕಾರ್ಯಕರ್ತರು ವೈಯಕ್ತಿಕ ಕೆಲಸಗಳನ್ನ ಮಾಡೋದು ಒಂದಿಷ್ಟು ಕಡಿಮೆ ಮಾಡಿರ್ಬೋದು. ಅಭಿವೃದ್ಧಿ ಬಗ್ಗೆ ರಾಜ್ಯದಾಗ ನಂಬರ್ 1 MLA ಅಂದ್ರೆ ನಮ್ಮ ಚರಂತಿಮಠ ಸಾಹೇಬರು. 2 ಸಲ ಆರ್ಸಿ ಬಂದಾರ. ಈಗ ಮೊನ್ನೆ ಒಂದು 5-6 ಸಾವಿರ ಓಟ್ಲಿದ್ದ ಬಿದ್ದರು ಚರಂತಿಮಠ ಅವರು. ಅಪೋಸಿಟ್ ಒಬ್ಬರು ಅವ್ರ ಬ್ರದರ್ ಒಬ್ರು ನಿಂತಿದ್ದಕ್ಕೆ ಅವ್ರು 10,000 ಓಟ್ ತೊಗೊಂಡ್ರು. ಅದಕ್ಕೆ ಇವರಿಗೆ 6,000 ಓಟ್ಲಿದ್ದ ಬಿದ್ದರು. ಈ ಸತ ಎಲ್ಲಿ ಹೋದ್ರು ಅಭಿವೃದ್ಧಿ ಪರ ಅಂತಂದ್ರೆ ಚರಂತಿಮಠನ, ಚರಂತಿಮಠ ಅವರು ಬರ್ತಾರೆ ಈ ಸತ. ಯಾವ ರಾಜ್ಯ ಸರ್ಕಾರ ಬಂದು ಕುಂತ್ರೂ ಕೂಡ ಅಭಿವೃದ್ಧಿ ಕೆಲಸ ನೋಡಿದ್ರೆ ಚರಂತಿಮಠರ ಬರಬೇಕು, ಅವರೇ ಬರ್ತಾರೆ.
ಸರಿ, ನೀವು ಚರಂತಿ ಮಠರವ್ರ ಬಗ್ಗೆ ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ, ಚರಂತಿ ಮಠರು ನಿಂತ್ರೆ ಸಾಕು ಅವ್ರನ್ನ ಕೆಡುವ ಕೆಲಸ ಮಾಡೋಣ ಅನ್ನುವಂತಹ ಮಾತುಗಳು ಸಹ ಕೇಳ್ತಾ ಇದೆ ಸರ್.
ಅದು ಯಾರ ಕಡೆಯಿಂದ ಆಗೋದಿಲ್ಲ, ಯಾಕಂದ್ರೆ ಇಡೀ ಮತಕ್ಷೇತ್ರ ದೊಡ್ಡದದ, 2 ಲಕ್ಷ ಚಿಲ್ಲರ್ ವೋಟಿಂಗ್ ಅದಾವು. ಎಲ್ಲೇ ಒಬ್ಬರಿಬ್ಬರು ಮಾಡಿದ್ರೆ ಅದೇನು ಎಲೆಕ್ಷನ್ಗೆ ಪರಿಣಾಮ ಬೀರುವುದಿಲ್ಲ. ಚರಂತಿಮಠ ಬ್ರದರ್ ಮಲ್ಲಣ್ಣವ್ರು ನಿಂತ್ರೆ ಎಷ್ಟು ಖರ್ಚು ಮಾಡಿದ್ರ ಕಡೆ 10,000 ಓಟ್ ತೊಗೊಂಡ್ರು ಅವರು, ಇದಕ್ಕಿಂತ ಹೆಚ್ಚಿಗೆ ತೊಗೊಳಕ್ಕಾಗಿಲ್ಲ. ಆ ಉದ್ದೇಶದಿಂದ ಎಲ್ಲರೂ ಜನ ಕೆಲವೊಂದಿಷ್ಟು ಮಂದಿ ಇರ್ತಾರೆ, ಇರಂಗಿಲ್ಲ ಅನ್ನಂಗಿಲ್ಲ. ಅವರು ಪಕ್ಷ ಅವರ ಹಿಂದೆ ಹೋಗಿ ಅವ್ರ ಕೆಲಸ ಮಾಡಿ ಕೆಲಸ ತೊಗೊಂಡಿರ್ತಾರೆ, ಅವರು ಬೇರೆ ಮಾಡ್ಬೋದು. ಅಭಿವೃದ್ಧಿ ಪರ ಕೆಲಸಗಾರರು, ಅಭಿವೃದ್ಧಿ ಪರ ಬೇಕಂದವರು ಚರಂತಿ ಮಠರಿಗೆ ಓಟ್ ಹಾಕ್ತಾರೆ, ಚರಂತಿ ಮಠರಿಗೆ ಗೆಲ್ತಾರೆ.
ಅಜರ್, ಈಗ ಕಾಂಗ್ರೆಸ್ ಪಕ್ಷನ ಬಂದ್ರೆ ಅಭಿವೃದ್ಧಿ ಆಗತ್ತಾ ಅಂತ ಹೆಂಗ್ ಹೇಳ್ತೀರಿ ಅಂತ ಯಾಕೆ?
ಅಂದ್ರೆ ಮ್ಯಾಲೆ ಇದು ಅವ್ರದ್ದೈತೆ ಅಲ್ರಿ ಕರ್ನಾಟಕದಾಗ, ಅದ ಆಗುತ್ತಂತ.
ಅದೇ ಬರುತ್ತೆ ಇಲ್ಲಿ ಬಾಗಲಗುಡ್ಲಿ ಅಂತ ಹೇಳ್ತೀರಿ.
ಅದೇ ಹ್ಞೂ, ಅದೇ ಬರಲ್ಲ ಅವರು. ಈಗ ಇಲ್ಲಿ ಕರ್ನಾಟಕದಾಗ ಕಾಂಗ್ರೆಸ್ ಇದೈತಲ್ಲ, ಅದಾಗತ್ತ, ಅದ ಕೆಲಸ ಮಾಡೋರು. ಅದು ಬಂತು, ಒಬ್ಬರ ಬಂದು ಏನು ಮಾಡ್ಬೇಕಲ್ಲ ನಾಳೆ.
ಹೌದು. ಈಗ ರೀ HY ಮೇಟಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೆಂಗಿದ್ರು HY ಮೇಟಿ ಅವರು?
ಇದ್ದಾರೆ ಅಲ್ಲಿ. ನಾವೆಲ್ಲ ಅಲ್ಲಿ ವಸ್ತಿ ಇದ್ವಿ ಪಂಚಾಯತಿ ಎಲೆಕ್ಷನ್ದಾಗ.
ಎಲ್ಲಿ, ತಿಮ್ಮಾಪುರದಾಗ ರೀ?
ಹ್ಞೂ, ಭಾಳ ಹಚ್ಕೊಂಡು ಕೆಲಸ ಮಾಡಿದ್ರು.
ಹ್ಮ್ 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 ಈ ಗುಣ ಹೆಂಗಿತ್ತು ಅವರು ಮನಿಗೆ ಬಂದಾರಿಗೆ ಎಲ್ಲ ಹೆಂಗ?
ಭಾಳ ಹಚ್ಕೊಂತಿದ್ದಾರೆ, ಭಾಳ ಚಲೋ ಇದ್ದಾರೆ.
ಓಕೆ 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 ಅಂದ್ರೆ ಈಗ ನೀವು ಭಾಳ ಸರಿ ಭೇಟಿಯಾಗಿರಿ ಹಂಗಾರೆ ಸ್ವಾಮಿ?
ಹಾಂ, ಭೇಟಿಯಾಗಿರಿ, ಅಲ್ಲೇ ಹೋಗಿ.
ಈ ಅಮೀನ್ಗಡಕ್ಕೆ ಅವಾಗ ಅವಾಗ ಬರ್ತಿದ್ರ ಹೆಂಗೆ ಅಂತ್ರಿ?
ಬರ್ತಿದ್ದಾರೆ.
ಬರ್ತಿದ್ರು.
ಈ ಕಾಂಗ್ರೆಸ್ ನಮ್ಗೇನು ಸರಿ ಕಾಣಲ್ಲ, ಬಿಟ್ಟಿ ಭಾಗ್ಯ ಕೊಟ್ಟು ಕ್ಯಾಟ್ ಎಲ್ಲ ತುಟ್ಟಿ ಮಾಡ್ಯಾರಿ, ನಮ್ಗೇನು ಸರಿ ಕಾಣಂಗಿಲ್ಲ. ಈ ಸಲ ಬಿಜೆಪಿ ಆತ್ ಗ್ಯಾರಂಟಿ ಬರ್ತದೆ. ಹೊಸ ಸರ್ಕಾರ ಬಂದು ಕುಂತರು ಬಿಜೆಪಿ ಬರ್ತದೆ.
ಕರೆ ಅಜರ.
ನಮಸ್ಕಾರ.
ಯಾವ ಊರವ್ರಿ ತಾವು?
ನಾ ಇಲ್ಲಿ aminagad.
ಅಮೀನ್ಗಡದವ್ರು. ಓಕೆ. ಈ ಅಮೀನ್ಗಡದೊಳಗೆ ರೀ ಕರದಂಟು ಫೇಮಸ್ ಇರುವಂತದ್ರಿ.
ಹೌದು, ಕರೆಂಟ್ ಫೇಮಸ್ ಐತಿ.
ನೋಡ್ರಿ, ಈಗ ಬೈ ಎಲೆಕ್ಷನ್ ಹತ್ರ ಬರತತ್ರಿ. ಯಾಕಂತಂದ್ರೆ ಎಚ್ ವೈ ಮೇಟಿ ಅವರು ಶಾಸಕರು ತೀರ್ಕೊಂಡ್ರು. ಅದಾದ ನಂತರ ಈಗ ಬೈ ಎಲೆಕ್ಷನ್ ನಮ್ಮ ಬಾಗಲಕೋಟೆಗೆ ಘೋಷಣೆ ಆಕತತಿ. ಈಗ ಬಿಜೆಪಿಯಿಂದ ವೀರಣ್ಣ ಚರಂತಿ ಮಠರಿಗೆ ಈಗ ಈ ಹಿಂದೆನೇ ಇತ್ತು, ಸೋತಿದ್ರು, ಎಚ್ ವೈ ಮೇಟಿ ಅವ್ರು ಬಂದಿದ್ರು. ಸೊ ಈಗ ಎಚ್ ವೈ ಮೇಟ್ರು ತೀರ್ಕೊಂಡಿದ ನಂತರ ಅವರ ಮಕ್ಕಳಿಗೆ ಕೊಡ್ಬೇಕಂತ ಐತ್ರಿ. ಸೊ ಈಗ ನಮ್ಮ ಅಮೀನ್ಗಡೆಗೆ ಹೋಲಿಸಿ ನೋಡಿದಾದ್ರ ಯಾವ ಪಕ್ಷ ಬಂದ್ರ ನಮ್ಮ ಅಮೀನ್ಗಡೆ ಅಭಿವೃದ್ಧಿ ಆಗತ್ತ ಅಂತ ನಿಮ್ಗೆ ಅನಿಸಿಕೆ ಏನು ಅಂತ ಅದ್ರ ಬಗ್ಗೆ?
ಕಾಂಗ್ರೆಸ್ ಬಂದ್ರೆ ಆಗತ್ತೆ ರೀ.
ಕಾಂಗ್ರೆಸ್.
ಮೇಟಿಯವರು ಬಂದ್ರ.
ಮೇಟಿ ಅವ್ರ ಮಕ್ಕಳ್ರಿ.